Go. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ವಿದ್ಯಾರ್ಥಿಗಳೇ, ಇಂದಿನ ಮುಸ್ಸಂಜೆಯ ಸಾಮೂಹಿಕ ಪ್ರಾರ್ಥನೆಗೆ ನಮ್ಮೆಲ್ಲರ ಆಶ್ರಯದಾತರು, ಹಿರೇಮಠ ಸಂಸ್ಥಾನ ವಿದ್ಯಾಪೀಠದ ಹಿರೇಮಠ ಸಂಸ್ಥಾನದ ಪೀಠಾಧಿಪತಿಗಳು, ನಮ್ಮೆಲ್ಲರ ಮಾರ್ಗದರ್ಶಕರು, ಕ್ರಿಯಾಶೀಲರು ಪರಮ ಪೂಜ್ಯ ಗುರುಬಸವ ಪಟ್ಟದೇವರ ಪಾದಾರವಿಂದಕ್ಕೆ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ ಪರಮ ಪೂಜ್ಯರಿಗೆ ಸಾಮೂಹಿಕ ಪ್ರಾರ್ಥನೆಗೆ ಹಾರ್ದಿಕವಾದಂಥ ಸುಸ್ವಾಗತವನ್ನು ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಬಯಸೋಣ. ಇಲ್ಲಿ ನಮ್ಮ ಮಧ್ಯದಲ್ಲಿ ಒಂದು ಅಪರೂಪದ ಕಾರ್ಯಕ್ರಮ ಇದೆ. ಉದಯಕಾಲ ಪತ್ರಿಕೆಯ ವರದಿಗಾರರು, ಶ್ರೀಮಠದ ಭಕ್ತರೂ ಆದಂತಹ ರಾಜೇಶ್ ಮುಗುಟೆ ಅವರ ಸುಪುತ್ರಿಯಾದಂತಹ ಪ್ರಾರ್ಥನಾ ಅವಳ ಹುಟ್ಟುಹಬ್ಬವು ಪರಮ ಪೂಜ್ಯರ ದಿವ್ಯ ಸ- ಸನ್ನಿಧಾನದಲ್ಲಿ ತಮ್ಮೆಲ್ಲರ ಸಮ್ಮುಖದಲ್ಲಿ ನಡೀತದೆ. ಅವರು ನಮ್ಮೆಲ್ಲ ಮಠದ ಸುದ್ದಿಗಳು, ನಮ್ಮ ಪ್ರಸಾದ ನಿಲಯದ ಸುದ್ದಿಗಳು, ಶಾಲೆಯ ಸುದ್ದಿಗಳು ಯಾವ ಸಂದರ್ಭದಲ್ಲಿ ಎಲ್ಲ ಸಮಯದಲ್ಲಿ ನಾವು ಕಳಿಸಿದಾಗ ತಕ್ಷಣ ಅದನ್ನು ಪ್ರಸಾರ ಮಾಡುವಂತಹ, ಬಿತ್ತರಿಸುವಂತಹ ಕಾರ್ಯವನ್ನು ಮಾಡ್ತಾರೆ. ಅವರ ಮಗಳ ಹುಟ್ಟುಹಬ್ಬ ಇವತ್ತು ಪರಮ ಪೂಜ್ಯರ ದಿವ್ಯ ಸನ್ನಿಧಾನದಲ್ಲಿದೆ. ಅವರು ಪರಮ ಪೂಜ್ಯರಿಗೆ ಗೌರವ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಪರಮ ಪೂಜ್ಯರ ಗೌರವ ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ಅವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಕ್ಲಾಸ್ ಸಾವಧಾನ, ನೇರವಾಗಿ ಕೂತ್ಕೊಳ್ಬೇಕು. ಪ್ರಾರ್ಥನಾ. ಹಾ, ಹಿಂದೆ ಹಿಂದೆ ಜೋರ.
ಏಯ್, ನಿಂದ್ರಬಿಟ್ಟ.
Sundar claps go. Basava claps go. ಈಗ ನಾವು ನೀವೆಲ್ಲ ಪರಮ ಪೂಜ್ಯರ ಲಿಂಗದ ನುಡಿಯನ್ನ, ಆಶೀರ್ವಾದದ ನುಡಿಯನ್ನ ಆಲಿಸೋಣ. ಕ್ಲಾಸ್ ಸಾವಧಾನ.
ಧರ್ಮ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವಣ್ಣನವರನ್ನ ಸ್ಮರಿಸಿಕೊಂಡು ಎನ್ನ ಆರಾಧ್ಯದ ದೈವ ಕನ್ನಡದ ಪಟ್ಟದೇವರೆಂದೇ ಖ್ಯಾತನಾಮರಾದ ಮದ್ಘನಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನ ಸ್ಮರಿಸಿಕೊಂಡು ಎನ್ನ ಅಂತರಂಗದ ಶಕ್ತಿ ಮಾತೃ ಹೃದಯಗಳ ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಈ ಒಂದು ಪ್ರಾರ್ಥನಾ ಸಮಾರಂಭದಲ್ಲಿ ಪಾಲ್ಗೊಂಡಂತ ಎಲ್ಲರಿಗೂ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಆತ್ಮೀಯ ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ಒಂದು ವಾರದ ಹಿಂದೆ ನಿಮ್ಮ ಜೊತೆ ನಾನು ಇಲ್ಲದೆಲ್ಲ ನಿಯಮಗಳ ಬಗ್ಗೆ ನಿಮಗೆಲ್ಲ ಮಾತಾಡಿದ್ದೆ, ನೆನಪಿದೆನಾ? ಆ ನಿಯಮಗಳನ್ನ ಯಾರು ಪಾಲಿಸ್ತಾರೋ ಅವರು ಬಹಳ ಶ್ರೇಷ್ಠ ವ್ಯಕ್ತಿಗಳಾಗ್ತಾರೆ. ಭಾರತ ದೇಶದ ಕುರಿತು, ಸಂವಿಧಾನ ಕುರಿತು ಹೇಳಿದ್ದೆ. ನಮಗೂ ಒಂದು ಸಂವಿಧಾನ, ನಮ್ಮ ಬದುಕು, ನಮ್ಮ ಜೀವನ ಮತ್ತೊಬ್ಬರಿಗೆ ಒಂದು ಮಾದರಿ ಆಗ್ಬೇಕಾದ್ರ ಏನು ಒಂದು ನಿಯಮಗಳು ಇರ್ತಾವಲ್ಲ, ಅದು ಯಾರು ಪಾಲಿಸ್ತಾರಲ್ಲ ಅವರೇ ಬಹಳ ದೊಡ್ಡ ವ್ಯಕ್ತಿ ಆಗ್ತಾರ. ನಿಮ್ಯಾಗೆಲ್ಲ ಜನ್ಮ ಕೊಟ್ಟಂತ ತಾಯಿ ತಂದೆ ಅನೇಕ ನಿರೀಕ್ಷೆಗಳಿಟ್ಟಾರ. ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಬೆಟ್ಟದಷ್ಟು ಇಟ್ಟಾರ. ಅವೆಲ್ಲ ಈಡೇರ್ಬೇಕಂತ ತಿಳ್ಕೊಂಡೆ ಅಪ್ಪೋರು ಇದೇ ಒಂದು ಮಠದಲ್ಲಿ ನಿಮಗೆ ಅನ್ನ, ಶಿಕ್ಷಣ, ಆಶ್ರಯ ಕೊಟ್ಟು ಒಳ್ಳೆ ಸಂಸ್ಕಾರವಂತರು ಒಂದು ಇಲ್ಲಿ ಎಲ್ಲರಿಗೂ ಸಂಸ್ಕಾರವನ್ನು ಕೊಟ್ಟು ಇಲ್ಲಿ ಬೆಳೆದಂಥವ್ರು ನಾಡು, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲೂ ಇಲ್ಲೆಲ್ಲ ಅಧ್ಯಯನ ಮಾಡಿದವರು ಹೆಸರು ಮಾಡಿದ್ದಾರೆ. ನೀವು ಆ ನಿಟ್ಟಿನಲ್ಲಿ ಮಾಡ್ಬೇಕಾದ್ರ ಏಸ್ ಸೂತ್ರಗಳವ ಅಂತ ಹೇಳಿದ್ದ? ಎಷ್ಟು ಸೂತ್ರಗಳವ? ಬಸವಣ್ಣವ್ರು ಕೊಟ್ಟಂತ ಸಪ್ತ ಸೂತ್ರಗಳು ಎಷ್ಟವ? ಏಳವ. ಆ ಬಸವಣ್ಣವ್ರು ಏನಂದ್ರು? ಮಾಡಂದ್ರ ಏನಂದರ? ಬೇಡ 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 ಅಂತಂದಾರ. ಅಂದ್ರೆ ನಮ್ಮ ಬದುಕು ಸುಂದರ ಆಗಬೇಕಾದ್ರ ಏಳು ಸೂತ್ರಗಳು ನಮ್ಮ ಜೀವನದಾಗ ಅವು ಬಿಟ್ಟು ಬಿಡಬೇಕಂತ. ಅವು ಯಾವ್ಯಾವ ಹೇಳಿ.
ಈ ವಚನ ನೀವು ಎಲ್ಲರಿಗೂ ಬರ್ತದ. ಯಾಕಂದ್ರ ಮೊದಲನೇದೇನದ, ಕಳಬೇಡ ಅಂತ ಹೇಳ್ಯಾರ. ಎಂಥ ಪ್ರಸಂಗ ಬಂದರೂ ನಾವು ನಮ್ಮ ಕಾಲ್ ಮ್ಯಾಗ ನಾವು ನಿಂದಿರ್ಬೇಕು. ಏನೇ ಬರಲಿ, ಎಂಥ ಪ್ರಸಂಗ ಬಂದರು, ಇವತ್ತು ಒಂದು ವೇಳೆ ನಾವು ಕಳತನ ಮಾಡಿದೀವಂದ್ರ ಇವತ್ತಿನ ದಿನ ಖುಷಿ ಸಿಗಬಹುದು, ಆದ್ರೆ ಜೀವನ ಪರ್ಯಂತ ನಮಗ ಕಷ್ಟಗಳ ಮ್ಯಾಗ ಕಷ್ಟಗಳು ಬರ್ತಾವ. ಆ ಕಷ್ಟ ಜೀವನ ಪರ್ಯಂತ ಬರಬಾರ್ದಂದ್ರೆ ನಾವೇನ್ ಮಾಡ್ಬೇಕು? ಕಳತನ ಮಾಡಲೇಬಾರ್ದು. ಎಂಥ ಪ್ರಸಂಗ ಬಂದರು ಅದು ಕ್ಷಣಿಕ ಸುಖ ಕೊಡ್ಬೋದು, ಆದ್ರೆ ಶಾಶ್ವತ ತಾಪಿನಾಗೆ ನಮ್ಮ ಬದುಕು ನಡೀತದೆ. ಅದರ ಸಲಕ್ಕೆ ಬಸವಣ್ಣವ್ರು ಏನಂದ್ರು? ಕಳಬೇಡ. ಈಗ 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 ಉದಾಹರಣೆ, ಏನ್ ಕಳತನ ಅಂದ್ರೆ ಒಂದ್ ಸಣ್ಣ ಇಲ್ಲದೆ ಅವ್ನ ಪೆನ್ ತಗೊಂಡ್ರು ಅದೇನ್ ಕಳತನ್ರಿ ಅಂತ ಒಂದು ಸಣ್ಣ ಇದು ತಗೊಂಡ್ರು ಬಿ ಅದು ಕಳ್ರೆ. ಎಂಥದ್ ಇದು ಬಂದ್ರು ಕೂಡನು, ಎಂಥ ಪ್ರಸಂಗ ಬಂದ್ರು ಕೂಡನು ನಾವು ಯಾರ್ದು ವಸ್ತುಗಳನ್ನ ನಮ್ಮದು ನಾವು ಜೋಪಾನ ಮಾಡ್ಕೋಬೇಕು, ನಮ್ಮ ವಸ್ತು ನಮ್ಮ ಇದ್ರಲ್ಲಿ ಇಟ್ಕೋಬೇಕು, ನಮ್ಮದು ಮತ್ತೊಬ್ರಿಗೆ ನಾವು ಮತ್ತೊಬ್ಬರು ನಾವು ತಗೋಬಾರ್ದು, ನಮ್ಮದು ಮತ್ತೊಬ್ಬರು ಬಯಸಬಾರ್ದು, ನಮ್ಮದು ನಾವೇ ದುಡಿಬೇಕು. ಅದ್ರ ಸಲಕ್ಕೆ ಏನಂದ್ರು? ಕಳಬೇಡ ಅಂದ್ರು. ಆನಂತರ ಕೊಲಬೇಡ ಅಂತ ಹೇಳಿದ್ರು. ಅಂದ್ರೆ ಕೊಲೆ ಅಂತಂದ್ರ ಮನುಷ್ಯರ್ ಮನುಷ್ಯರ್ ಅಷ್ಟೇ ಅಲ್ಲ, ಒಂದು ಇರುನು ನಿಮ್ಮ ಪಕ್ಕದಾಗ ಬಂತು ಅದು ಕೊಲ್ದಿರಿ ಅಂದ್ರ ಅದು ಕೊಲೆ ಮಾಡಿನಂಗೆ. ಅದರ ಸಲಕ್ಕ ಅದನ್ನು ನಮ್ಮಂಗ, ಅದಕ್ಕೂ ಏನದ ನಮ್ಮಂಗ ಜೀವ ಅದ, ಅದನ್ನು ನಮ್ಮಂಗ ಅದಕ್ಕೂ ಎಲ್ಲ ರೀತಿಯಿಂದ ಅದನ್ನು ಎಲ್ಲನೂ ತಗೋತದ. ಅದ ಗಾಳಿ ಬೆಳಕು ಎಲ್ಲನೂ ನಾವು ಹೆಂಗೆ ತಗೋತೀವಿ ಅದನ್ನು ಹಾಗೆ ತಗೋತದ ಅಷ್ಟೇ. ನಮಗೆಲ್ಲ ಬಹಳಷ್ಟು ಫೆಸಿಲಿಟಿಗಳವ, ಅದಕ್ಕೆ ಏನೂ ಇಲ್ಲ, ಆ ಕಾಡಿನಾಗೆ ಬದುಕ್ತಕ್ಕಂಥದ್ದು. ಅಂಥ ಒಂದಿದು ಎಂಥ ಪ್ರಸಂಗ ಬಂದರೂ ಏನು ಮಾಡಬಾರ್ದು? ಕೊಲೆ ಮಾಡಬಾರ್ದು. ಕಳಬೇಡ, ಕೊಲಬೇಡ, ಖುಷಿಯ ನುಡಿಯಲು ಬೇಡ. ಇವು ಇವು ಮೂರಿಗೊತ್ತು ಹೇಳಿ ಮತ್ತೊಂದಿನ ಮತ್ತೊಂದು ಹೇಳೋಣ. ಯಾಕಂದ್ರೆ ನಮ್ಮ ರಾಜೇಶ್ ಮುಗಟೆಯವರು ಅವರ ಸುಪುತ್ರಿ ಪ್ರಾರ್ಥನಾಳ ಹುಟ್ಟಹಬ್ಬವನ್ನ ಈಗ ಒಂದು ಐದು ನಿಮಿಷದಲ್ಲಿ ಆಚರಿಸಿ ಮತ್ತು ಮುಂದಿನ ನಿಮ್ಮ ಪ್ರಸಾದಕ್ಕೆಲ್ಲ ಸಮಯ ಆಗ್ತದ. ಹೀಗಾಗಿ ಒಂದು ಏನು ಮಾಡಬಾರ್ದು? ಕಳತನ ಮಾಡಬಾರ್ದು, ಕೊಲೆ ಮಾಡಬಾರ್ದು, ಇನ್ನೊಂದು ಖುಷಿಯ ನುಡಿಯಲು ಬೇಡ. ನಾವು ಏನಂದಾರ ಮಹಾತ್ಮ ಗಾಂಧೀಜಿಯವ್ರು ಏನ್ ಹೇಳ್ಯಾರ? ಜಯ ಯಾವ್ದಕ್ಕದ ಅಂದರ? ಸತ್ಯಮೇವ ಜಯತೆ. ಸತ್ಯಕ್ಕೆ ಯಾವತ್ತೂ ಜಯ ಇರ್ತದ. ಇವತ್ತಿನ ದಿನ ನಿಮಗ ನಾವು ಸುಳ್ಳು ಹೇಳಿ ತಪ್ಪಿಸ್ಕೋಬಹುದು, ಒಂದಿನ ಅಲ್ಲ ಒಂದಿನ ನಾವು ಸಿಕ್ಕೊಂಡೇ ಬೀಳ್ತೀವಿ. ಕೊನೆಗೇನ್ ನಮಗ ಸಪೋಸ್ ಬಾಬು ಸರ್ ಹಿಡ್ಲಿಲ್ಲ ಅಥವಾ ಮತ್ ಯಾರೋ ಶಿಕ್ಷಕರು ನಿಮಗ ಅವರು ಗುರುತಿಸ್ಲಿಲ್ಲ, ನಿಮಗ ಆತ್ಮ ಆತ್ಮದಾಗ ಗೊತ್ತಿರ್ತದಲ್ಲ, ನಮ್ಮ ಮನ್ಸಿಗೆ ಗೊತ್ತಿರ್ತದಲ್ಲ, ನಾ ಏನ್ ಮಾಡಿದ ಅಂಬದ್ ನನಗೆ ಗೊತ್ತಿರ್ತದ. ನಾ ಸತ್ಯದಾಗ ಇದ್ದನ ಏನ್ ಅಸತ್ಯದಾಗ ನಡ್ದೀನಿ. ಸತ್ಯದಾಗ ಯಾರು ಇರ್ತಾರ ಅವ್ರಿಗೆ ಜೀವನ ಪರ್ಯಂತ ಅವ್ರಿಗೆಲ್ಲ ರೀತಿಯಿಂದ ಅವ್ರ ಪ್ರಗತಿ ಆಗ್ತದೆ. ಅದ್ರ ಸಲ್ಯಾಕ ಖುಷಿಯ ನುಡಿಯಲು ಬೇಡ ಅಂತ ಹೇಳ್ಯಾರ. ಇದ್ರ ಬಗ್ಗೆ ಒಂದ್ ಸಣ್ಣ ಕತಿ ಹೇಳಿ ಇದಿಟ್ಟು ಹೇಳಿ ಮುಗಿಸೋಣ. ಒಂದು ನಡೆದಿದ್ದ ಘಟನೆ ಅಪ್ಪೋರು ಎಷ್ಟೋ ಸಾರಿ ದೊಡ್ಡಪ್ಪೋರೆಲ್ಲ ಹೇಳ್ಯಾರ. ಒಬ್ಬ ಬಹಳ ಇಡೀ ಅವನು ಕಾಲೇಜ್ದಲ್ಲೇ ಪಿ ಯು ಸಿ ತಕೋರಿ, ಡಿಗ್ರಿ ತಕೋರಿ, ವಿಶ್ವವಿದ್ಯಾಲಯದಾಗ ತಕೋರಿ, ಎಲ್ಲದ್ರಾಗ ನಂಬರ್ ಒನ್ ಹೊಂಟ. ಅವಾಗ ಗೋಲ್ಡ್ ಮೆಡಲ್ ತಕೊಂಡು ವಿಶ್ವವಿದ್ಯಾಲಯಕ್ಕೂ ಅವನೇ ಟಾಪ್ ಬಂದ. ಒಂದು ಬಾಂಬೆ ಅಂತ ಸಿಟಿದಾಗ ಸಂದರ್ಶನ ಕರೆದ್ರು. ಇಷ್ಟು ಮಾರ್ಕ್ಸ್ ಇದ್ದವರು, ಇಂಥ ಪ್ರತಿಭೆ ಇದ್ದವರು, ಇಂತಿಂಥವ್ರು ಚಲೋ ಸಂದರ್ಶನಕ್ಕೆ ಬಂದು ಅಲ್ಲಿ ಸಂದರ್ಶನ ಮಾಡಿದ ಆ ಸಂದರ್ಶನದಲ್ಲಿ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟವರು, ಅವ್ರು ಯಾರು ಟಾಪ್ ಬರ್ತಾರ ಅಂಥವ್ರಿಗೆ ಪ್ರತಿ ತಿಂಗಳ ಪಗಾರ ಎಷ್ಟು, ಒಂದು ತಿಂಗಳಿಗೆ ಒಂದು ಲಕ್ಷ ರೂಪಾಯಿ, ಅವ್ರಿಗೆ ಕಾರ್ ಮತ್ತು ಕ್ವಾರ್ಟರ್ಸ್ ಇಷ್ಟೆಲ್ಲ ವ್ಯವಸ್ಥೆ ಅದಂತಿ ಬಾಂಬೆದಾಗ ಒಂದು ಸಂದರ್ಶನ ಕರೆದ್ರು. ಎಲ್ಲರೂ ಸಂದರ್ಶನಕ್ಕೆ ಬಂದರು, ಇಂಟರ್ವ್ಯೂಗೆ ಎಲ್ಲರೂ ಬಂದರು. ಅವ್ರಿಗೆ ಬಂದವರಿಗೆಲ್ಲ ಇರ್ಲಿಕ್ಕೆ ಫೈವ್ ಸ್ಟಾರ್ ಹೋಟೆಲ್ದಾಗ ಭಾಳ ಒಂದು ಸ್ವರ್ಗದ ರೀತಿಯಲ್ಲಿ ಇರ್ತದ, ಎ ಸಿ ರೂಮ್ ಇರ್ತದ, ಭಾಳ ಸ್ಟ್ಯಾಂಡರ್ಡ್ ಇರ್ತದ, ಅಂಥದ್ದಲ್ಲಿ ಉಳ್ಕೊಳಕ್ ಕೊಟ್ಟರು. ಅವರೆಲ್ಲರೂ ಭಾಳಷ್ಟು ಜನ ಬಂದಿದ್ರು. ಅವರೆಲ್ಲ ಯಾರ್ಯಾರು ಚಲೋ ಟಾಪ್ದಾಗ ಬಂದಿರಲ್ಲ, ಕಾಲೇಜು ಇಡೀ ವಿಶ್ವವಿದ್ಯಾಲಯಕ್ಕೆ ಗೋಲ್ಡ್ ಮೆಡಲ್ ತಗೊಂಡಿದ್ದವರು. ಯಾಕೆ ಇಷ್ಟು ಚಲೋ ಪಗಾರದ ಮತ್ತು ನಮ್ದು ನೌಕರಿ ಆಗ್ಬೇಕಂತ ಭಾಳ ಜನ ಬಂದಿದ್ರು. ಅವತ್ತು ರಾತ್ರಿ ಅಲ್ಲೆಲ್ಲ ಹೋಟೆಲ್ದಾಗ ವ್ಯವಸ್ಥೆ ಮಾಡಿದ್ರು. ಬೆಳಗಾಗಣಿಕೆ ಅವ್ರಿಗೆ ಒಂತ ಒಂದು ಇದರಲ್ಲಿ ಇಂಟ್ರಿಗೆ ಕರೆದ್ರು. ಅವರೆಲ್ಲರೂ ಎಂಟ್ರಿ ಆಯ್ತು, ಎಲ್ಲ ಮುಗೀತು.
ಎಲ್ಲ ಮುಗಿದ ಮೇಲೆ ಅವರು ಒಬ್ಬ ಯಾರು ಇಂಟರ್ವ್ಯೂ ಚಲೋ ಆಗಿತ್ತಲ್ಲ, ಅವ ಏನ್ ಮಾಡ್ದ ಅಂತಂದ್ರು, ಕೊನೆಗೆ ಅವ ಇಂಟರ್ವ್ಯೂ ಎಲ್ಲ ಮುಗಿಸ್ಕೊಂಡು ಅವ್ನ ರೂಮಿಗೆ ಹೋದ. ರೂಮಿಗೆ ಹೋದ ತಕ್ಷಣ ಅವನ್ನೆಲ್ಲ ಲಗೇಜ್ ಪ್ಯಾಕ್ ಮಾಡ್ಕೊಂಡ. ಮಾಡ್ಕೊಂಡು ಊರಿಗೆ ಹೋಗ್ಬೇಕಂತ ತಿಳ್ಕೊಂಡು ಅದು ಒಂದು ಗ್ಲಾಸಿಂದ ಶೋರು ಒಂದು ಅದು ಎಲ್ಲ ಡ್ರೆಸ್ ಎಲ್ಲ ಹಾಕೋಲಿಕ್ಕೆ ಮತ್ತು ಮೇಕಪ್ ಮಾಡ್ಕೊಂಬ ಸಲಕ್ಕೆ ಒಂದು ಗ್ಲಾಸಿಂದೇ ಒಂದು ಅಲ್ಲಿ ಡ್ರಾಗಳೆಲ್ಲ ಇದ್ದು. ಆ ಡ್ರಾ ಕೊನೆಗೆಲ್ಲ ಮುಗಿಸಿ ಅವ ಡ್ರಾ ಓಪನ್ ಮಾಡ್ತಾನ, ಒಂದು ದುಡ್ಡಿದ ಬಂಡಲ್ ಇರ್ತದ. ಏನಿರ್ತದ? ರೊಕ್ಕದ ಬಂಡಲ್ ಇರ್ತದ. ಆ ಡ್ರಾ ತೆಗೆದು ನೋಡಿದ ತಕ್ಷಣ ಐದೈದು ನೂರು ರೂಪಾಯಿದ್ ನೋಟ್ದು ಒಂದು ಲಕ್ಷ ರೂಪಾಯಿದು ಬಂಡಲ್ ಇರ್ತದ. ಅದು ತೆಗಿತಾನ, ತೆಗೆದ ತಕ್ಷಣ ಮತ್ತೆ ಮುಸ್ತಾನ, ಮತ್ತೆ ವಿಚಾರ ಮಾಡ್ತಾನ. ಅವ ಬಾಗಿಲ್ ತನ ಬಂದು ಮತ್ತೆ ವಾಪಸ್ ತಿರುಗ್ತಾನ. ಇಂಥ ಇದ್ರಾಗ ಇಲ್ಲೆಲ್ಲೋ ದುಡ್ಡು ಕಾಣತ್ತವ, ಎಷ್ಟೋ ಜನ ಬರೋರು ಎಷ್ಟೋ ಜನ ಹೋಗೋರು ಅಂತ ಡ್ರಾ ತೆಗೆದು ನೋಡ್ತಾನ, ಒಳಗೆ ದುಡ್ಡವ. ಮತ್ತೆ ವಿಚಾರ ಮಾಡ್ದ, ಇಲ್ಲ ಇದು ಯಾರ್ದದ ನಾ ಮುಟ್ಟಬಾರ್ದು ಅಂತ ತಿಳ್ಕೊಂಡು ಮತ್ತೆ ಮುಚ್ದ. ಮತ್ತೆ ಬಂದ, ಏ ಇಲ್ಲಿ ಎಷ್ಟೋ ಜನ ಬರೋರು ಎಷ್ಟೋ ಜನ ಹೋಗೋರು, ಆ ಸಲಕ್ಕೆ ಇದೊಂದು ಇಟ್ಕೊಂಡ್ರೆ ಆಯ್ತು ಅಂತ ತಿಳ್ಕೊಂಡು ಅದು ಬಂಡಲ್ ಕಿಸ್ದಾಗ ಇಟ್ಕೊಂಡ. ಅವ ಮನೆಗೆ ಹೋದ. ಅಲ್ಲೆಲ್ಲರದು ಇಂಟರ್ವ್ಯೂ ಆಗಿನ ಬಾದ್ ಸೆಲೆಕ್ಷನ್ ಲಿಸ್ಟ್ ಹಚ್ತಾರಲ್ಲ, ಸೆಲೆಕ್ಷನ್ ಲಿಸ್ಟ್ದಾಗ ಅವ್ರಿಗೆ ಯಾರು ಎಲ್ಲಕ್ಕಿಂತ ಹೆಚ್ಚು ಅಂಕ ತಗೊಂಡ್ರು ಮತ್ತು ಇಂಟರ್ವ್ಯೂದಾಗ ಚಲೋ ಅವರು ಚಲೋ ಇಂಟರ್ವ್ಯೂ ಕೊಟ್ಟಿವ್ರು, ಎಲ್ಲದ್ರ ಟಾಪ್ ಇದ್ದರು, ಅವ್ರಿಗೆ ಇನ್ನೇನು ಲಿಸ್ಟ್ ಹಚ್ಚಬೇಕು. ಅವಾಗ ಅವ್ರದೇ ಆದಂಥ ಒಂದು ಟೀಮಿನವ್ರು ಹೇಳ್ತಾರೆ, ಇಲ್ಲ ಅಲ್ಲಿ ನಾವು ದುಡ್ಡು ಇಟ್ಟಿದ್ದೆವು, ಅವ್ರು ದುಡ್ಡು ತಕೊಂಡು ಹೋಗ್ಯಾರ, ಅಲ್ಲಿ ನಾವು ಅವ್ರ ಪರೀಕ್ಷೆ ಮಾಡ್ಲಕ್ಕ ಅವ್ರ ಬಲ್ಲಿ ಪ್ರಾಮಾಣಿಕತೆ ಅದ ಇಲ್ಲ ಅಂತ ನೋಡ್ಲಕ್ಕ ಹಿಂಗೆ ಇಟ್ಟಿದ್ದೆವು, ದುಡ್ಡು ಒಯ್ದಾರ. ಆಗ ಅವರು ಅಲ್ಲಿ ಎಮ್ ಡಿ ಅವರು ಒಂದು ಲೆಟರ್ ಟಪಾಲ್ ಬರೀತಾರೆ, ಏನಂತ ಅಂದ್ರೆ, ಇಡೀ ಕಾಲೇಜ್ದಾಗ ಟಾಪ್ ನೀವು, ಇಡೀ ವಿಶ್ವವಿದ್ಯಾಲಯ ಗೋಲ್ಡ್ ಮೆಡಲ್ ತಗೊಂಡವ್ರು ನೀವು, ಮತ್ತು ಇಂಟರ್ವ್ಯೂದಾಗ ಎಲ್ಲಕ್ಕಿಂತ ಹೆಚ್ಚು ಅಂಕ ತಗೊಂಡವ್ರು ನೀವು, ನಿಮಗ ಪ್ರತಿ ತಿಂಗಳು ಒಂದು ಲಕ್ಷ ರೂಪಾಯಿ ಕ್ವಾರ್ಟರ್ಸ್, ಕಾರ್ ಇಷ್ಟೆಲ್ಲ ನಾವು ಕೊಡ್ಲಿಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಆದ್ರೆ ನೀವು ಗೋಲ್ಡ್ ಮೆಡಲ್ ತಗೊಂಡಿರಿ, ಎಲ್ಲದರ ಟಾಪ್ ಇದ್ದೀರಿ, ಆದ್ರೆ ನಿಮ್ಮಲ್ಲಿ ಪ್ರಾಮಾಣಿಕತೆ ಇಲ್ಲ, ಅದ್ರ ಸಲಕ್ಕೆ ನಿಮಗ ನಾವು ರದ್ದು ಮಾಡಲಾಗಿದೆ ಅಂತ ತಿಳ್ಕೊಂಡು ಒಂದು ಟೆಲಿಗ್ರಾಮ್ ಕಳಿಸಿದ್ರು. ಅದು ಓದ್ತಾನ, ಅದು ಎಲ್ಲ ಓದಿ ಅವನು ವಿಚಾರ ಮಾಡ್ತಾನ, ಯಾರೋ ಎಷ್ಟೋ ಜನ ಬರ್ತಾರಂತ ನಾ ಕಿಸ್ದಾಗ ಇಟ್ಕೊಂಡ, ಒಂದು ಒಂದು ಪ್ರಾಮಾಣಿಕತೆಯಿಂದ ನಡ್ಕೊಂಬಲ್ ಸಲಕ್ ನನಗಿಷ್ಟೆಲ್ಲ ನಂದೆಲ್ಲನೇ ಹಾನಿ ಆಯ್ತಲ್ಲ ಅಂತ ತಿಳ್ಕೊಂಡು ಕಣ್ಣೀರು ಹಾಕೋತಿರ್ತಾನೆ. ಅಂದ್ರೆ ಯಾರು ಪ್ರಾಮಾಣಿಕತೆಯಿಂದ ನಡೀತಾರ, ಯಾರು ಸತ್ಯ ಮಾರ್ಗದಾಗ ಇರ್ತಾರ, ಅವರಿಗೆ ಅವ್ರಿಗೆಲ್ಲ ರೀತಿಯಿಂದ ವಿಜಯ ಆಗ್ತದೆ. ಅದ್ರ ಸಲಕ್ ನಾವ್ ಏನ್ ಮಾಡ್ಬೇಕು? ಸತ್ಯ ಮಾರ್ಗದಲ್ಲೇ ನಡಿಬೇಕು, ಪ್ರಾಮಾಣಿಕತೆಯಿಂದ ನಡಿಬೇಕು. ನಮ್ಮ.
ಅದ್ರ ಸಲಕ್ಕೆ ಬಸವಣ್ಣವ್ರು ಏನ್ ಹೇಳಿದ್ರು? ಏನ್ ಹೇಳ್ಯಾರ? ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಅಂದ್ರೆ ನಾವು ಪ್ರಾಮಾಣಿಕತೆಯಿಂದ ಇರ್ಬೇಕನ್ನೋದೇ ವಚನದ ತಾತ್ಪರ್ಯ ಅದ. ಅದರ ಸಲಕ್ಕೆ ನಿಮ್ಮ ಜೀವನದಾಗ ಎಂಥ ಪ್ರಸಂಗ ಬಂದ್ರು, ಎಂಥದ್ದು ಬಂದ್ರು ಕೂಡ ನಾವು ಮತ್ತೊಬ್ಬರದು ವಸ್ತು ತಕೊಂಬದಿಲ್ಲ. ಯಾವುದೇ ಪ್ರಾಣಿ ಪಕ್ಷಿ ಅದು ಏನೇ ಇದ್ರೂ ನಾನು ಹಿಂಸೆ ಕೊಲೆ ಮಾಡುವುದಿಲ್ಲ. ಮೂರನೇದೇನು, ಎಂಥ ಪ್ರಸಂಗ ಬಂದರೂ ನಾ ಸತ್ಯ ಪ್ರಾಮಾಣಿಕತೆಯಿಂದ ನನ್ನ ಜೀವನವನ್ನ ಸಾಗಿಸ್ತೀನಿ. ಇವು ಯಾರ ಜೀವನದಾಗ ಅಳವಡಿಸ್ಕೋತಾರಲ್ಲ ಅವ್ರು ಭಾಳ ಭಾಳ ದೊಡ್ಡ ದೊಡ್ಡ ವ್ಯಕ್ತಿ ಆಗ್ತಾರ. ನೀವೆಲ್ಲರೂ ದೊಡ್ಡ ವ್ಯಕ್ತಿ ಆಗಬೇಕು. ಈ ನಾಡು, ಈ ರಾಷ್ಟ್ರ ಇದು ನೀವೇ ಶಕ್ತಿಶಾಲಿ ಮಾಡಬೇಕು ಅನ್ನೋದೇ ಅಪ್ಪವ್ರದ್ದು ಉದ್ದೇಶ ಇದೆ. ಆ ಉದ್ದೇಶ ಈಡೇರಿಸ್ಬೇಕಂತೆ ಇಲ್ಲೆಲ್ಲರಿಗೆ ನಿಮ್ಮ್ಯಾಗ ಸಂಸ್ಕಾರ, ನಿಮ್ಮ್ಯಾಗ ಶಿಕ್ಷಣ, ಒಳ್ಳೆ ಆಹಾರ, ಒಳ್ಳೆ ಇಲ್ಲದೆಲ್ಲ ವಾತಾವರಣ, ಇದನ್ನೆಲ್ಲ ಯಾಕದ ಅಂತಂದ್ರೆ ನೀವು ನಿಮ್ಮ ಬದುಕಿನಲ್ಲಿ ವಿಜಯ ಆಗ್ಬೇಕನ್ನೋದೇ ಇಲ್ಲಿ ಉದ್ದೇಶದ. ಅಂತ ಬದುಕು ನಿಮ್ದೆಲ್ಲ ಆಗ್ಲಿ ಅಂತಕ್ಕಂಥ ಮಾತನ್ನು ತಿಳಿಸಿ, ತಾಯಿ ತಂದೆ ನಿರೀಕ್ಷೆಗಳು ಆಶೆಗಳು ನೀವೆಲ್ಲ ಈಡೇರಿಸ್ತೀರಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ಇವತ್ತಿನ ದಿನ ನಮ್ಮ ಭಾಲ್ಕಿಯಲ್ಲಿ ಒಳ್ಳೆ ಪತ್ರಕರ್ತರು ಉದಯ ಕಾಲ ಅಂತ ತಿಳ್ಕೊಂಡು ಈಗೇನು ಬಾಬು ಸರ್ ಹೇಳಿದ್ರಲ್ಲ, ನಮ್ದು ಏನೇ ಕಾರ್ಯಕ್ರಮಗಳಿದ್ರು ನಾವು ಎಷ್ಟೋ ಸರ್ತಿ ಅವ್ರಿಗೆ ಫೋನ್ನಾಗ ಮಾತು ಆಡಲ್ಲ, ಆದ್ರೆ ಒಂದು ಮೇಲ್ ಹೋಯ್ತು ವಾಟ್ಸಪ್ ಅಂತಂದ್ರ ಆಗಿಂದಾಗ ಭಾಲ್ಕಿ ಮಠದ್ದು ಅಪ್ಪೋರ್ದು ಅದ ಅಂಬಣಿಕಿ ಎಲ್ಲ ಸರಿಸ್ತಾರ. ಆದ್ರೆ ಭಾಲ್ಕಿ ಮಠದ್ದು ಹೈಲೈಟ್ ಕೊಡೋರು ಯಾರು ಅಂದ್ರೆ ನಮ್ಮ ರಾಜೇಶ್ ಮುಗುಟೆ ಅವರು. ಅವರಿಗೆ ನಾವೆಲ್ಲರೂ ಅವರ ಅವರು ಕೂಡ ಬಹಳ ಕಷ್ಟದಿಂದ ಭಾಲ್ಕಿಗೆ ಬಂದು ಅವರು ಸ್ವತಃ ಒಂದು ಪ್ರಿಂಟಿಂಗ್ ಪ್ರೆಸ್ ಹಾಕಿ ಸಾಕಷ್ಟು ಕಷ್ಟಪಟ್ಟ. ಅವರು ಚೌಧರಿ ಬೆಳಕುಣಿ ಅವರ ತಾಲೂಕದವರು, ಮುಗುಟೆ ಮನೆತನ ಅಲ್ಲಿ ಬಹಳ ಒಂದು ಊರಲ್ಲೇ ಎಲ್ಲಕ್ಕಿಂತ ಶ್ರೇಷ್ಠ ಮನೆತನ ಇದೆ. ಅವ್ರ ಕಾಲ್ಮ್ಯಾಗ ಅವ್ರು ನಿಂತು ಅವ್ರು ಕಷ್ಟಪಟ್ಟು ಇಲ್ಲಿ ಅವರೇ ಸ್ವತಃ ಹಿಂಗ ಆ, ಅನೇಕ ಮಾಲೀಕರ ಹತ್ತಿರ ಫ್ಯಾಕ್ಟ್ರಿಗಳಿರ್ಬೋದು, ಬ್ಯಾಂಕ್ಗಳಿರ್ಬೋದು, ಸ್ಕೂಲ್ ಕಾಲೇಜ್ ಇರ್ಬೋದು, ನಾ ಚಲೋ ಕೆಲಸ ಮಾಡ್ತೀನಂತ ಹಂಗ ಅವ್ರ ಬಲ್ಲಿ ಹೋಗಿ ಹೋಗಿ ಅವೆಲ್ಲ ತಕೊಂಡು ಕೆಲಸ ಮಾಡಿ ಇವತ್ತಿನ ದಿನ ಅವ್ರದೇ ಸ್ವಂತ ಒಂದು ಪತ್ರಿಕೆ ತೆಗೆದು ಅದರ ಸಂಪಾದಕರಾಗಿ ಮತ್ತೀಗ ಉದಯ ಕಾಲದ ಆ ಪತ್ರಿಕೆ ವರದಿಗಾರರಾಗಿ ಇಬ್ಬರು ಮಕ್ಕಳು, ಪ್ರಾರ್ಥನಾ ಒಬ್ಬಳು, ಅವಳು ಹುಟ್ಟಬ್ಬ ಇವತ್ತು ಒಂಬತ್ತನೇ ತರಗತಿಯಲ್ಲಿ ಓದ್ತಕ್ಕಂಥ ಚನ್ನಬಸವೇಶ್ವರ ಗುರುಕುಲದಲ್ಲಿ ಓದ್ತಕ್ಕಂಥ ಪ್ರಾರ್ಥನಾ ಅವಳು ಸ್ಕೂಲ್ದಲ್ಲೇ ಟಾಪ್ದಲ್ಲಿ ಇದ್ದಾಳೆ. ಅವಳು ಇನ್ನೂ ಹೆಚ್ಚೆಚ್ಚು ಆಕಿಗೆ ಆರೋಗ್ಯ, ಶಿಕ್ಷಣ, ಆಕಿ ಎಲ್ಲ ರೀತಿಯ ಜ್ಞಾನಿ ಆಗಲಿ ಅಂತ ಶಕ್ತಿ ಬಸವಾದಿ ಶರಣರು ಪರಂ ಪೂಜ್ಯರು ಆ ಪ್ರಾರ್ಥನೆ ಮೇಲೆ ಸದಾ ಭಾಲ್ಕಿ ಮಠದ ಆಶೀರ್ವಾದ ಇರ್ತದಂತಕ್ಕಂಥ ಮಾತನ್ನು ತಿಳಿಸಿ, ಅವ್ರ ಅಣ್ಣ ಹಾ ಅವ್ರ ಅಣ್ಣ ಆಗಿರ್ತಕ್ಕಂಥ ಪ್ರಜ್ವಲ್ ಅವನು ಹತ್ತನೇ ತನ ಇಲ್ಲಿ ಹೈಸ್ಕೂಲ್ ಓದಿ ಪಿ ಯು ಸಿ ಎಲ್ಲ ಗುರುಕುಲದಲ್ಲಿ ಈಗ P U C second year ಮುಗೀತಲ್ಲ, ಈಗ ಪಿ ಯು ಸಿ ಸೆಕೆಂಡ್ ಇಯರ್ದಲ್ಲಿ ಓದ್ತಾ ಇದ್ದಾನೆ. ಅವ್ರ ತಾಯಿಯವರು ಕೂಡ ಭಾಳ ಒಳ್ಳೆಯ ಸಂಸ್ಕಾರದನ್ನು ಕೊಟ್ಟವರು. ವಿಶೇಷವಾಗಿ ರಾಜೇಶ್ ಮುಗಟೆಯವರಿಗೆ ಅವರಿಗೆ ಅತಿ ನನಗೆ ಅತ್ಯಂತ ಪ್ರಿಯರು. ಭಾಲ್ಕಿ ಮಠದ ಮ್ಯಾಗ ಅವ್ರು ಪಂಚ ಪ್ರಾಣ ಇಟ್ಕೊಂಡಿದ್ದಾರೆ. ನಾನು ಒಂದ್ಸರ್ತಿ ಅವ್ರ ಮನೆಗೆ ಹೋದಾಗ ಸ್ವತಃ ಅವ್ರ ತಂದೆಗೆ ಊಟ ಮಾಡಿಸ್ತಕ್ಕಂಥ ಹೃದಯನ ಕಂಡಿದ್ದು ಆ ರಾಜೇಶ್ ಮುಗಟೆಯವ್ರ ಹತ್ತಿರ. ಇವತ್ತಿನ ದಿನಮಾನಗಳಲ್ಲಿ ತಾಯಿ ತಂದೆಗೆ ವಯಸ್ಸಾಯ್ತಂದ್ರೆ ನೋಡ್ತಕ್ಕಂಥದ್ದು ಬಹಳ ಇವತ್ತು ವಿರಳ ಅನ್ಸ್ಲತ್ತದ. ಆದರೂ ಬಹಳ ಅಮೇರಿಕಾ ಅಂತದ್ರಾಗ ಅಥವಾ ರಾಜಧಾನಿ ಅಂತದ್ರಲ್ಲಿ ದೊಡ್ಡ ದೊಡ್ಡ ಹುದ್ದೆದ ಮೇಲೆ ರೊಕ್ಕ ಬಹಳಷ್ಟು ಇರ್ತದ. ಆದ್ರೆ ತಾಯಿ ತಂದೆಗೆ ನೋಡೋರು ಬಹಳ ಕಡಿಮೆ ಮರ. ಆದ್ರೆ ಆ ತಾಯಿ ತಂದೆಗೆ ದೇವ್ರ ರೂಪದಲ್ಲಿ ನೋಡಿದ್ದು ಒಂದು ಹೃದಯವಂತಿಕೆ ರಾಜೇಶ್ ಮುಗಟಿಯವ್ರದಿದೆ. ಅಂಥವ್ರ ಸುಪುತ್ರಿ ಅವಳ ಹುಟ್ಟಹಬ್ಬವನ್ನ ಈಗ ಅವಳಿಗೆ ನೀವೆಲ್ಲರೂ ಚಪ್ಪಾಳೆ ತಟ್ಟಿ ಬರ್ತ್ಡೇ ಕ್ಲಾಪ್ಸ್ ಹಾಕಬೇಕು. ಈಗ ಬಾಬು ಸರ್ ಅವರು ಹೇಳ್ತಾರೆ, ಅವಳಿಗೆ ವಿದ್ಯಾವಂತಳಾಗ್ಲಿ, ಆರೋಗ್ಯವಂತಳಾಗಿ ಈ ನಾಡಿಗೆ ರಾಷ್ಟ್ರಕ್ಕೆ ಬೆಳಕು ಚೆಲ್ತಕ್ಕಂಥ ಪ್ರಾರ್ಥನಾ ಅವಳಾಗ್ಲಿ. ಈ ಪ್ರಾರ್ಥನಾ ಸಂದರ್ಭದಾಗೆ ಪ್ರಾರ್ಥನಾ ಬಂದು ಕುಂತಾಳೆ ಅಂತ ಆ ಪ್ರಾರ್ಥನಾ ಅವಳ ತಾಯಿ ತಂದೆ ಸಂಕಲ್ಪವನ್ನ ಅವಳು ಈಡೇರಿಸ್ತಾಳೆ ಅಂತಕ್ಕಂಥ ಮಾತನ್ನು ತಿಳಿಸಿ ಅವಳಿಗೆ ಈಗ ಹುಟ್ಟು ಹಬ್ಬದ ಶುಭಾಶಯ ಕೋರಿ ಅವಳಿಗೆ ಗೌರವವನ್ನ ಸಲ್ಲಿಸಲಾಗ್ತದೆ.
ಮಕ್ಕಳೇ, ಇಲ್ಲಿಯವರೆಗೆ ಪರಮ ಪೂಜ್ಯರ ಆಶೀರ್ವಾದದ ವಾಣಿಯನ್ನ ತಾವೆಲ್ಲ ಕೇಳಿದ್ರಿ. ಸರಿಸುಮಾರು ಒಂದು ವಾರ ಆಯಿತು ಪರಮ ಪೂಜ್ಯರ ಆಶೀರ್ವಾದದ ವಾಣಿಯನ್ನ ತಾವೆಲ್ಲ ಕೇಳಿ. ಅವತ್ತು ಪರಮ ಪೂಜ್ಯರು ಮಠದ ನಿಯಮಗಳು ಎಲ್ಲವನ್ನ ಬಹಳ ಸೂಕ್ಷ್ಮವಾಗಿ ತಿಳಿಸ್ಕೊಟ್ಟಿದ್ರು. ಮತ್ತೊಂದು ಮಾತು ಹೇಳಿದ್ರು, ಬರುವ ರವಿವಾರ ನೀವೆಲ್ಲ ಮಕ್ಕಳಿಗೆ ಇಡ್ಲಿ ಮಾಡಲೇಬೇಕು ಅನ್ನುವಂಥ ಮಾತನ್ನ ಅವತ್ತು ಅಪ್ಪರು ಆದೇಶ ಮಾಡಿದ್ರು. ಹೋದ ರವಿವಾರ ನೀವೆಲ್ಲ ಇಡ್ಲಿ ಸರಿಯಾಗಿ ಪ್ರಸಾದ ಮಾಡಿ ಅವತ್ತು ಅಪ್ಪರು ಹೇಳಿದ್ರು, ಹೌದಲ್ಲ? ಹಾ, ಹಾಗಾಗಿ ಇವತ್ತು ಮತ್ತೆ ಪರಮ ಪೂಜ್ಯರು ನಮಗೆಲ್ಲ ಸಂತೋಷವನ್ನು ಉಂಟು ಮಾಡ್ತಾ ಇದೆ. ತಮಗೆಲ್ಲ ಆಶೀರ್ವಚನವನ್ನ ಮೊನ್ನೆ ದೊಡ್ಡಪ್ಪವರು, ಇವತ್ತು ಚಿಕ್ಕಪ್ಪವರು ಎಲ್ಲ ನಮಗ ಪ್ರತಿ ಆ, ದಿನ ಪರಮ ಪೂಜ್ಯರ ದರ್ಶನ, ಅವರ ಆಶೀರ್ವಚನವನ್ನು ಸಿಗುವುದೇ ನಮ್ಮ ಭಾಗ್ಯ ಅನ್ನುವಂಥ ಮಾತನ್ನ ತಿಳಿಸಿ ಪರಮ ಪೂಜ್ಯರಿಗೆ ಅನಂತ ಶರಣಾರ್ಥಿಗಳನ್ನ ಸಲ್ಲಿಸಿ ಈಗ ಪ್ರಾರ್ಥನೆಗೆ ಪರಮ ಪೂಜ್ಯರು ವಿಭೂತಿಯನ್ನ ಧಾರಣೆ ಮಾಡುವುದರ ಮುಖಾಂತರ ಪರಮ ಪೂಜ್ಯರವರಿಗೆ ಗೌರವ ಆಶೀರ್ವಾದವನ್ನ ಸನ್ಮಾನವನ್ನ ಮಾಡುವ ಮುಖೇನ ಅವಳ ಹುಟ್ಟುಹಬ್ಬವನ್ನ ಇವತ್ತು ನಮ್ಮ ಸಮ್ಮುಖದಲ್ಲಿ ಆಚರಣೆ ಮಾಡ್ಕೊಳ್ತಾ ಇದ್ದಾಳೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಓಂ ಶ್ರೀ. ಸಿಹಿಯನ್ನ ತಿನ್ನಿಸುವ ಮುಖಾಂತರ, ಪರಮ ಪೂಜ್ಯರ ಕೈಯಾರೆ ಸಿಹಿಯನ್ನ ತಿನ್ನಿಸೋದ್ರ ಮುಖಾಂತರ ಹುಟ್ಟುಹಬ್ಬವನ್ನ ಪರಮ ಪೂಜ್ಯರ ಆಚರಣೆ ಮಾಡ್ತಾ ಇದ್ದೀವಿ.
ಬರ್ರಿ ಎಲ್ಲ ಎಲ್ಲರೂ ಬರ್ರಿ ಬಾ ಈ ಕಡೆ
ಅವಳ ಹೆಸರು ಪ್ರಾರ್ಥನಾ.
ಬಾ ಈ ಕಡೆ.
ಹಾ, ಜೋರಾಗಿ ಬರ್ತ್ಡೇ ಕ್ಲಾಪ್ಸ್ ಗೋ. ಮತ್ತೊಂದ್ಸಲ ಬರ್ತ್ಡೇ ಕ್ಲಾಪ್ಸ್ ಗೋ. ಈಗ ವಚನ ಮಂಗಲ ನಡೀತದೆ. ತಾವೆಲ್ಲ ಎರಡು ಕೂತಲ್ಲಿಯೇ ಎರಡು ಕೈಗಳನ್ನ ಜೋಡಿಸ್ರಿ, ಎರಡು ಕೈಗಳನ್ನ ಜೋಡಿಸ್ರಿ, ಎರಡು ಕಣ್ಗಳನ್ನ ಮುಚ್ಚಬೇಕು. ಹ್ಮ್.
ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ವಿಶ್ವಗುರು ಬಸವಣ್ಣನವರಿಗೆ, ವರಗಿನ್ಯಕ ಮಹಾದೇವಿಯವರಿಗೆ, ಶ್ರೀ ಜ್ಯೋತಿ ಚೆನ್ನ ಬಸವಣ್ಣನವರಿಗೆ, ವ್ಯೋಮಕಾಯ ಸಿದ್ದರಾಮ ಪ್ರಭುದೇವರಿಗೆ, ಶಿವಯೋಗಿ ಸಿದ್ದರಾಮೇಶ್ವರರಿಗೆ, ಜಾತ್ಯಭೂತ ಲಿಂಗ ತತ್ವ ಮಾನವರೆಲ್ಲ ದೇವರ ಮಕ್ಕಳೆಂಬ ವಿಶ್ವಕ್ಕೆ.
ವಿಶ್ವಕ್ಕೆ ಪರಮ ಪೂಜ್ಯ ಅಪ್ಪಾಜಿಯವರ ಸತ್ಯ ಸಂಕಲ್ಪಕ್ಕೆ.